ಇವತ್ತು ನಾವು ಬಾಳೆಕಾಯಿ ಕರಿ ಮಾಡ್ಕೊಳೋಣ. ಅದಕ್ಕೋಸ್ಕರ ನಮಗೆ ಬಾಳೆಕಾಯಿ ಬೇಕು. ಯಾವ ಥರ ಬಾಳೆಕಾಯಿ ಬೇಕು ಅಂತಂದರೆ, ನಾವು ಚಿಪ್ಸ್ ಎಲ್ಲ ಮಾಡ್ತಾರಲ್ಲ ಆ ಥರ ದಪ್ಪ ಬಾಳೆಕಾಯಿ ಬೇಕು. ಬೇರೆ ಬಾಳೆಕಾಯಿ ಬರಲ್ಲ ಅಂತಲ್ಲ, ಬೇರೆ ಬಾಳೆಕಾಯಿ ಸಿಪ್ಪೆ ಎಲ್ಲ ತುಂಬ ತೆಳ್ಳಗಿರುತ್ತೆ, ಆಮೇಲೆ ಗಮ್ಮು ಅಂದರೆ ಅಂಟು ತುಂಬ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಅದ್ರ ಯೂಸ್ ಮಾಡೋಕ್ಕಾಗಲ್ಲ. ಈಗ ಚಿಪ್ಸ್ ಮಾಡ್ತೇವಲ್ಲ, ಅದ್ರಲ್ಲಿ ಸಿಪ್ಪೆ ಎಲ್ಲ ದಪ್ಪ ಇರುತ್ತೆ, ಹಣ್ಣು ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅದನ್ನು ತೊಗೊಂಡು ಸಿಪ್ಪೆ ಎಲ್ಲ ತೊಗೋಬೇಕು. ಸಿಪ್ಪೆ ಎಲ್ಲ ತಕ್ಕೊಳಕ್ಕಿಂತ ಮುಂಚೆ ಸ್ವಲ್ಪ ಕೈಗೆ ಎಣ್ಣೆ ಹಾಕಿ ಸಿಪ್ಪೆ ತಗೋಬೇಕು, ಇಲ್ಲಾಂದರೆ ಗಮ್ಮೆಲ್ಲ ಕೈಗೆ ಅಂಟುತ್ತೆ. ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಂದು ಪ್ಯಾನಲ್ಲಿ ಎಣ್ಣೆ ಹಾಕಿ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಂಡು ಅದಕ್ಕೆ ಉಪ್ಪು, ಖಾರ ಮತ್ತು ಮಸಾಲೆ ಪುಡಿ ಅದನ್ನಷ್ಟು ಹಾಕಿ ಸ್ವಲ್ಪ 5ರಿಂದ 10 ನಿಮಿಷ ನೆನೆಯಲ್ಲಿ ಬಿಡಬೇಕು. ಅದನ್ನು ಪಕ್ಕದಲ್ಲಿ ಇಟ್ಕೊಂಡು ಈ ಕರಿ ಮಾಡ್ಕೊಳಕ್ಕೋಸ್ಕರ ನಮಗೆ ಏನೇನು ಬೇಕು, ಗ್ರೇವಿ ಥರ ಬೇಕಲ್ಲ, ಅದಕ್ಕೋಸ್ಕರ ನಾವು ಒಂದು ಸ್ವಲ್ಪ ಕರ್ಕೊಳಕ್ಕೆ ಅಂತಂದರೆ ಚಕ್ಕೆ, ಏಲಕ್ಕಿ, ಲವಂಗ, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಈರುಳ್ಳಿ, ಟೊಮೊಟೊ ಇದಿಷ್ಟು ಹಾಕಿ ಕ್ಲೀನಾಗಿ ನಾವು ಬಾಡಿಸ್ಕೊಂಡು ಒಂದು ಮಿಕ್ಸಿ ಜಾರಲ್ಲಿ ಹಾಕಿಟ್ಕೋಬೇಕು. ಒಂದು ಮಿಕ್ಸಿ ಜಾರಲ್ಲಿ ಹಾಕಿಟ್ಕೊಂಡಾದಮೇಲೆ ಈಗ ನಾವು ನೆಕ್ಸ್ಟ್ ಒಗ್ಗರಣೆ ಹಾಕೋಕ್ಕೋಸ್ಕರ ಒಂದೊಂದು ಪ್ಯಾನಲ್ಲಿ ಎಣ್ಣೆ ಇಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ, ಇಂಗು, ಟೊಮೊಟೊ ಮತ್ತು ಈರುಳ್ಳಿ ಹಾಕಿ ಕ್ಲೀನಾಗಿ ಬಾಡಿಸ್ಕೋಬೇಕು. ಈಗ ನಾವು ಬಾಳೆಕಾಯಿನ ಯಾಕೆ ಯೂಸ್ ಮಾಡಬೇಕು ಅಂತ ಹೇಳ್ತಿದ್ದೀನಿ, ಯಾಕಂದರೆ ಇದರಲ್ಲಿ ನಾರಿನಂಶ, ಪ್ರೋಟೀನು ಮತ್ತು ವಿಟಮಿನ್ಸ್ ಭಾಳ ಇರುತ್ತೆ. ಅದಕ್ಕೋಸ್ಕರ ಇದನ್ನು ನಾವು ಎಲ್ಲರೂ ಯೂಸ್ ಮಾಡಬೇಕು. ಬಾಳೆಕಾಯಿ ಯೂಸ್ ಮಾಡೋದ್ರಿಂದ ನಮ್ಗೆ ಹೆಲ್ತ್ ಬೆನಿಫಿಟ್ಸ್ ಭಾಳ ಇದೆ. ಇದೇ ನಾವು ಈಗ ಹೊರಗಡೆ ತುಂಬ ದೊಡ್ಡ ಮಾರ್ಕೆಟಿಂಗೇ ಆಗ್ತಾಯಿದೆ. ಬಾಳೆಕಾಯಿ ಹುಡಿ ಅಂತೆ, ಬಾಳೆಕಾಯಿ ಪೌಡರ್ ಅಂತೆ, ದೊಡ್ಡ ಮಾರ್ಕೆಟಿಂಗ್ ನೆಟ್ವರ್ಕೇ ಆಗ್ತಾಯಿದೆ. ಅದಕ್ಕಿಂತ ಮುಂಚೆ ನಾವು ಮನೇಲೇ ಈ ಥರದ್ದು ಸಣ್ಣ ಪುಟ್ಟ ಬಾಳೆಕಾಯಿದು ಐಟಮ್ಸ್ ಮಾಡ್ಕೊಂಡು ಯೂಸ್ ಮಾಡ್ತಾಯಿದ್ರೆ ನಮಗೆ ಬಾಳೆಕಾಯಿ ಅದನ್ನೆಲ್ಲ ಬಾಳೆಕಾಯಿ ಪೌಡ್ರ್ ಥರದ್ದು ಯೂಸ್ ಮಾಡೋ ಅವಶ್ಯಕತೆಯೇ ಇರೋಲ್ಲ. ಸೊ ಹಾಗಾಗಿ ನಾವು ಬಾಳೆಕಾಯಿನ ಜಾಸ್ತಿನೇ ಯೂಸ್ ಮಾಡಬೇಕು. ಇದರಲ್ಲಿ ಪಲ್ಯ ಮಾಡ್ಬೋದು, ಡ್ರೈ ಪಲ್ಯ ಮಾಡ್ಬೋದು, ಗ್ರೇವಿ ಥರ ಮಾಡ್ಬೋದು, ಬೋಂಡ ಮಾಡ್ಬೋದು, ಚಟ್ನಿ ಮಾಡ್ಬೋದು, ತುಂಬ ವೆರೈಟಿ ಥರ ನಾವು ಮಾಡ್ಬೋದು. ಈಗ ಅದು ನಾವು ಸ್ಟವ್ ಮೇಲೆ ಇಟ್ಟಿರೋದನ್ನ ಸ್ವಲ್ಪ ಬಾಡಿಸ್ಕೊಂಡು ಆಮೇಲೆ ಮಿಕ್ಸಿ ಜಾರಲ್ಲಿ ಫಸ್ಟೇ ಹಾಕಿಟ್ಕೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ಕೊಬ್ಬರಿ ಹಾಕಿ ಕ್ಲೀನಾಗಿ ರುಬ್ಕೋಬೇಕು. ರುಬ್ಕೊಂಡಾದಮೇಲೆ ಅದು ಸ್ಟವ್ ಮೇಲಿರೋದು ಸ್ವಲ್ಪ ಬಾಡಿರತ್ತಲ್ಲ, ಅದಕ್ಕೋಸ್ಕರ ನಾವು ಆ ರುಬ್ಬಿರೋದನ್ನ ಐಟಮ್ನ ಅದಕ್ಕೆ ಹಾಕಿ ಸ್ವಲ್ಪ ಅದಕ್ಕೆ ಉಪ್ಪು ಖಾರ ಏನು ಬೇಕಲ್ಲ ಅದನ್ನು ಇವಾಗಲೇ ಆ್ಯಡ್ ಮಾಡ್ಕೋಬೇಕು. ಇವಾಗಲೇ ಆ್ಯಡ್ ಮಾಡ್ಕೊಂಡು ಅದನ್ನು ಚೆಂದ ಸ್ವಲ್ಪ 5ರಿಂದ 10 ನಿಮಿಷ ಕುದಿಸ್ಕೋಬೇಕು. ಕುದಿಸ್ಕೊಂಡಾದ್ಮೇಲೆ ನಾವು ಫಸ್ಟೇ ಫ್ರೈ ಮಾಡಿ ಇಟ್ಕೊಂಡಿದ್ವಿ ನೋಡಿ ಬಾಳೆಕಾಯಿನ, ಅದನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ಒಂದು 5ರಿಂದ 10 ನಿಮಿಷ ಕ್ಲೀನಾಗಿ ಬಾಯಿ ಮುಚ್ಚಿ ಇಟ್ಟರೆ ಅದು ಬರೀ ಸ್ಟೀಮಲ್ಲೇ ಬೆಂದು ಹೋಗುತ್ತೆ ಬಾಳೆಕಾಯಿ. ಹಾಗಾಗಿ ನಾವು ಬಾಳೆಕಾಯಿನ ಬೇಗ ಬೇಯಿಸಬೇಕು ಎಷ್ಟೋ ತನಕ ಅಂತಂದು ಏನಿಲ್ಲ, 5ರಿಂದ 10 ನಿಮಿಷದಲ್ಲೇ ಬೆಂದು ಹೋಗುತ್ತೆ. ಇದು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೆ, ಹಾಗಾಗಿ ಇದು ನನಗೆ ತುಂಬ ರುಚಿ ಟೇಸ್ಟಿಯಾಗಿ ಬಂತು. ಹಾಗಾಗಿ ನಿಮಗೂ ಮಾಡಿ ಈ ವಿಡಿಯೋನ ತಿಳಿಸ್ಬೇಕು ಅಂತ ಮಾಡ್ತಿದ್ದೀನಿ. ಇದ್ರ ಟೇಸ್ಟ್ ಮಾತ್ರ ಆಲೂಗಡ್ಡೆ ಪಲ್ಯ ಇರುತ್ತಲ್ಲ, ಅದೇ ಥರ ಆಲೂಗಡ್ಡೆ ಕರಿ ಇರುತ್ತಲ್ಲ, ಅದೇ ಥರ ಟೇಸ್ಟ್ ಬರುತ್ತೆ. ಇದು ನೀವು ಯಾರಿಗಾದ್ರೂ ಹಾಕಿಕೊಟ್ರೆ ನಿಮಗೆ ಅವ್ರಿಗೆ ಗೊತ್ತೇ ಆಗೋಲ್ಲ ಇದು ಬಾಳೆಕಾಯಿ ಪಲ್ಯನಾ ಆಲೂಗಡ್ಡೆ ಪಲ್ಯನಾ ಅಂತ. ಇದನ್ನೊಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಬಾಳೆಕಾಯಿ ಪಲ್ಯ ರೆಡಿ.